ರೀಸೆಂಟಾಗಿ ಅಂತ ಅಂದ್ಕೊತೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ರೀಸೆಂಟಾಗಿ ನಡೆದಿರೋ ಘಟನೆ, ನನ್ನ ಕಣ್ಣಾರೆ ನೋಡಿದ ಘಟನೆ, ಯಾಕೋ ಹೇಳ್ಬೇಕನ್ನಿಸ್ತು. ಈ ಥರ ಸ್ಟೋರಿಗಳು ಹೇಳ್ಕೊಂಡು ಹೋಗೋಣ ಜೊತೆಗೆ ಯೂಟ್ಯೂಬ್ ವೀಡಿಯೋಸಲ್ಲಿ ಅಂತ ಅಂತಂದು ಇವತ್ತಿನ ಒಂದು ವೀಡಿಯೋದಲ್ಲಿ ಆ ವಿಷಯ ಮಾತಾಡೋಣ ಅಂತ ಬಂದೆ. ಏನಪ್ಪ ಅಂತಂದರೆ, ಒಂದು ಹೋಟೆಲ್ ಇರುತ್ತೆ ಒಂದು ಹೋಟೆಲ್ ಇರುತ್ತೆ ಸಂಜೆ ಟೈಮ್ ನಾಲ್ಕು ಗಂಟೆ ಸುಮಾರಿಗೆ ಟೈಮ್ ಆಗಿರುತ್ತೆ. ಆವಾಗ ಒಂದು ಒಬ್ಬ ಇಬ್ಬರು ಮಕ್ಕಳು ಒಬ್ಬ ಅಪ್ಪ ಬರ್ತಾರೆ. ಅಂದರೆ ಅವರು ಮಾಮೂಲಿ ಲಾರಿ ಅಂದರೆ ಸಣ್ಣ ಸಣ್ಣ ಗಾಡಿ ಹೊಡಿತಾರಲ್ಲ, ಸಾಮಾನು ಹೇರ್ಕೊಂಡು ಹೋಗೋ ಗಾಡಿ, ಅಂಥ ಗಾಡಿ ಅಂಥ ಗಾಡಿ ಓಡಿಸೋ ಅಪ್ಪ, ಆ ಥರ ಕೆಲಸ ಮಾಡ್ತಿರ್ತಾರೆ ಅವ್ರ ತಂದೆಯವರು. ಹೋಟ್ಲು ಒಂದು ದೊಡ್ಡ ಹೋಟ್ಲೇ. ಅವ್ರೇನು ಮಾಡ್ತಾರೆ, ಹೋಗೋ ಹೈವೇ ಅದು, ಹೈವೇಯಲ್ಲಿ ಅವರು ಬಾಯಾರಿಕೆ ಆಗುತ್ತೆ, ನೀರು ಕುಡಿಯೋಕ್ಕಂತ ಬರ್ತಾರೆ. ಫಸ್ಟ್ ಬಂದವರು ನೀರು ಕೇಳ್ತಾರೆ, ನೀರಿದೆಯಾ ಎಷ್ಟು ಅಂತ ನೀರು ತೊಗೊತಾರೆ. ನೀರು ತಗೊಂಡು ನೀರು ತಗೊತಾರೆ, ನೀರೆಲ್ಲ ಕೇಳ್ತಾರೆ. ನೀರು ತೊಗೊಂಡ್ಮೇಲೆ ಅಲ್ಲೆಲ್ಲ ಹೋಟೆಲಲ್ಲಿ ಗೊತ್ತಿರುತ್ತಲ್ಲ, ಫೋಟೋಸ್ ಹಾಕಿರ್ತಾರೆ, ಗೋಬಿ ಮಂಚೂರಿ ಅದೆಲ್ಲ ಹಾಕಿರ್ತಾರೆ ಫೋಟೋ. ಆವಾಗ ಅವರಿಬ್ಬರು ಮಕ್ಳೇನು ಮಾಡ್ತಾರೆ, ಅಪ್ಪ ಅದು ಕೊಡಿಸು ಇದು ಕೊಡಿಸು ಅಂತಂತಾರೆ. ಆವಾಗ ಅವ್ರ ಅಪ್ಪಾಜಿ ನಕ್ ನಕ್ಕಂತ ಹ್ಞೂ ತಿನ್ನಂತ್ರಿ ಸುಮ್ಮನಿರಿ ತಿನ್ನಂತ್ರಿ ಅಂತಂತಂದು ಅಂತ ಹೇಳುತ್ತೆ. ಆವಾಗ ಅವ್ರ ಅಪ್ಪಾಜಿ ಹೊರಗೆ ಹೋಗಿ ನೀರು ಕುಡ್ದು ಬರುತ್ತೆ. ಇವ್ರು ಅಲ್ಲೇ ಕುಂತಿರ್ತಾರೆ ಟೇಬಲಲ್ಲಿ ಟೇಬಲಲ್ಲಿ ಕುಂತು ಆರ್ಡ್ರ್ ಹಾಕಿ ಆರ್ಡ್ರ್ ಮಾಡಿರ್ತಾರೆ, ಗೋಬಿ ಮಂಚೂರಿ ಮತ್ತು ಇನ್ನೊಂದೇನೋ ಆರ್ಡ್ರ್ ಮಾಡಿರ್ತಾರೆ. ಎಲ್ಲ ತಿಂತಾರೆ, ಆದರೆ ಅವರಪ್ಪ ತಿನ್ನಲ್ಲ. ಅವರಪ್ಪ ಇವ್ರು ತಿನ್ನೋ ತನಕ ಅವ್ರ ಅಪ್ಪಾಜಿ ಹೊರಗೆ ಹೋಗಿ ಹೊರ ಹೊರಗಿರುತ್ತೆ. ಮತ್ತು ಬರ್ತಾರೆ ಅವರಪ್ಪ, ಬಂದು ಆ ಟೇಬಲಿನ ಬಿಲ್ ಕೊಡಿರಿ ಅಂತ ಕೇಳ್ತಾರೆ. ಬಿಲ್ ಕೊಡಿ ಅಂತ ಕೇಳಿದಾಗ ಬಿಲ್ಲು ಮುನ್ನೂರ ಮುನ್ನೂರು ಚಿಲ್ಲರೆನೋ ನಾನ್ನೂರು ಸಮಥಿಂಗ್ ಆಗಿರುತ್ತೆ. ಆದರೆ ಅವರ ಅಪ್ಪನ ಹತ್ರ ಕೈಯಲ್ಲಿ ದುಡ್ಡಿರಲ್ಲ. ಒಂದು ನೂರು ರೂಪಾಯಿ ಚೇಂಜ್ ಇತ್ತು ಕೈಯಲ್ಲಿ. ಅದು ಬಿಟ್ಟರೆ ಫೋನ್ಪೇಯಲ್ಲಿ ಮುನ್ನೂರ ಐವತ್ತು ರೂಪಾಯಿ ಐತೆ, ಬಿಲ್ ನೋಡಿದ್ರೆ ನಾನ್ನೂರು ರೂಪಾಯಿ ಆಗಿದೆ. ಅವಾಗೇನು ಮಾಡ್ತಾರೆ, ಅಲ್ಲಿ ಇದ್ದರಿಗೆ ಹೋಟ್ಲಲ್ಲಿ ಇರ್ತಾರಲ್ಲ ಅವರಿಗೆ ಬೇಡಿಕೊಂಡು, ಸರ್ ಇಷ್ಟೇ ಇರೋದು ಪ್ಲೀಸ್ ತೊಗೊಳ್ಳಿ ಹಂಗೆ ಹಿಂಗೆ ಅಂತ ಹೇಳಿ ಅಷ್ಟನ್ನೇ ಕೊಟ್ಟು ಅವ್ರ ಮಕ್ಕಳ ಜೊತೆ ಖುಷಿ ಖುಷಿಯಾಗಿ ಹೋಗ್ತಾರೆ. ಅಂದರೆ ಇದ್ರ ಈ ಇದರಲ್ಲಿ ಏನು ತಿಳ್ಕೊಬೋದು ಅಂತಂದರೆ, ತಂದೆ ತಾಯಿ ಎಷ್ಟೇ ಕಷ್ಟ ಇದ್ರೂ ಮಕ್ಳ ಹತ್ರ ತೋರಿಸ್ಕೊಳಲ್ಲ. ಅವ್ರದ್ದು ಎಷ್ಟೇ ನೋವಿದ್ರೂ ಮಕ್ಕಳನ್ನ ಖುಷಿಯಾಗಿ ಇಟ್ಕೊಳ್ಳೋಕ್ಕೆ ಖುಷಿಯಾಗಿ ಇಡ್ತಾರೆ. ಆ ಒಂದು ಕ್ಷಣ ಏನೋ ಒಂಥರ ಮೈ ಜುಮ್ ಅಂದ್ಬಿಡ್ತು ಅವಾಗ. ಯಾರಿಗೆ ಏನು ಗೊತ್ತಿಲ್ಲ, ಆದರೆ ಆನ್ the spot ನೋಡೋರಿಗೆ ಅಂದರೆ ಬಂದು ಭಾಳ ಜನ ಬರ್ತಿರ್ತಾರೆ ಹೋಗ್ತಾರೆ. ಅವತ್ತೇನೋ ಸಡನ್ನಾಗಿ ಅವ್ರು ಬಂದಿದ್ದು, ಅಲ್ಲಿ ಗಾಡಿ ಇಳಿಸಿದ್ದು, ಒಳಗೆ ಬಂದಿದ್ದು, ಹಿಂಗೆ ಕೇಳಿದ್ದೆಲ್ಲ ನೋಡಿದಾಗ ಲಾಸ್ಟಿಗೆ ಬಂದವರು ರಿಕ್ವೆಸ್ಟ್ ಮಾಡ್ಕೊತಾರೆ, ಸರ್ ಇಷ್ಟೇ ಇರೋದು, ಪ್ಲೀಸ್ ತೊಗೊಳ್ಳಿ, ಇಷ್ಟೇ, ಏನೋ ಮಕ್ಕಳು ಕೇಳಿದ್ರು ಅಂತ ಕೊಡಿಸ್ಬಿಟ್ಟೆ, ಗೊತ್ತಾಗಲಿಲ್ಲ ಇಷ್ಟಕ್ಕೊಂದು ರೇಟ್ ಇರುತ್ತೆ ಅಂತಂದು ಅಂತ ರಿಕ್ವೆಸ್ಟ್ ಮಾಡಿ ಅವ್ರ ಮಕ್ಕಳನ್ನ ಕೊರೋ ಕರ್ಕೊಂಡು ಹೋಗ್ತಾರೆ. ಇದೇ ಗೈಸ್ ಹೇಳ್ಬೇಕಂತ ಇದ್ದಿದ್ದು ಈ ಸ್ಟೋರಿ. ಯಾರ್ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಶೇರ್ ಕಮೆಂಟ್ ಮಾಡಿ. ಆ್ಯಂಡ್ ಈ ಒಂದು ವೀಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಸಪೋರ್ಟ್ ಮಾಡಿ. ಇದೇ ಥರ ನನಗೆ ಗೊತ್ತಿರೋ ರಿಯಲ್ ಸ್ಟೋರಿಗಳು ನಿಮ್ಮ ಹತ್ರ ಹೇಳ್ಕೊತ ಬರ್ತೀನಿ. ಆ್ಯಂಡ್ ಇನ್ನು ಮುಂದಿನ ದಿನಗಳು ಒಳ್ಳೊಳ್ಳೆ ವೀಡಿಯೋಸ್ಗಳು ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ, ಈ ಒಂದು ವೀಡಿಯೋ ಇನ್ಸ್ಟಾಗ್ರಾಮ್ನಲ್ಲಿ ಕೂಡ ಭರತ್ ಭಾರ್ಗವ್ ಅಂತ ಇದೆ ಪೇಜ್, ಅಲ್ಲೂ ಕೂಡ ಸಿಗುತ್ತೆ. ಹೋಗಿ ಫಾಲೋ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ ಗೈಸ್. ಬೈ ಬೈ.